ಸುಜಾತ ಅವರ ಪ್ರಕರಣದಲ್ಲಿ
ಈ ಸು ಸುಜಾತ ಆಕೆ ಏನಿದ್ದಾರೆ, ಏನು ಆಕೆ ಏನು ಮಾಡ್ತಾರೆ ಅದನ್ನು ಹಿಡ್ಕೊಂಡು ಸಮೀರ್ ಇನ್ನೊಂದು ವಿಡಿಯೋ ಮಾಡಿದ್ದಾನೆ. ನಾನು ಬರಬೇಕಾದ್ರೆ ಅದನ್ನು ನೋಡ್ತಿದ್ದೆ. ಆ ವಿಡಿಯೋದಲ್ಲಿ ಹೇಳ್ತಾನೆ, ಒಂದು ಹೆಣ್ಣು ಮಗಳು ತನ್ನ ಮಗಳನ್ನ ಕಳ್ಕೊಂಡಂಥ ದುಃಖವನ್ನ ಹಂಚಿಕೊಂಡ್ರೆ ನೀವಿಷ್ಟು ಟಾರ್ಗೆಟ್ ಮಾಡೋದು ಅವಳನ್ನ. ಅಪ್ಪ, ಮಗಳೇ ಇರ್ಲಿಲ್ವಲ್ಲ, ಕಳ್ಕೊಂಡಿದ್ ಯಾರನ್ನ? ನೀನು ಯಾವ ಯಾವ ಎಮೋಷನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದೀಯಾ? ಈ ಜನ ಯಾವುದನ್ನ ನಂಬಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ಯಾ? ನಾನು ಅದಕ್ಕೆ ಹೇಳೋದು, ಸುಳ್ಳು ವೇಗ ಜಾಸ್ತಿ, ಅದರ ವ್ಯಾಪ್ತಿ ಜಾಸ್ತಿ ಇರಬಹುದು, ಆದರೆ ಸತ್ಯ ನಿಧಾನ ಆದರೂ ಆಳ ಜಾಸ್ತಿ ಇರುತ್ತೆ ಅದರದ್ದು. ಅದು ತುಂಬ ಆಳಕ್ಕೋಗಿ ಹೆಕ್ಕು ತೆಗೆದಾಗ ಸುಳ್ಳಿಗೆ ಮೌಲ್ಯ ಇರಲ್ಲ. ಅದು ಬಹುಶಃ ಸಮೀರ್ಗೆ ಇವತ್ತು ಅರ್ಥ ಆಗ್ಬೋದು ಅಂತ ನನಗನ್ಸತ್ತೆ.
ಸೂಲಿಬೆಲೆ ಅವರೇ, ಆರಂಭದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಒಬ್ಬ ಬಂದಾಗ, ಅಫ್ಕೋರ್ಸ್ ಕರ್ನಾಟಕದ ಮಾಧ್ಯಮದವರು ಮಾತ್ರ ಅಲ್ಲ, ದೇಶದಾದ್ಯಂತ ಎಲ್ಲ ರೀಜನಲ್ ಚಾನಲ್ಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಸುದ್ದಿ ಆಯಿತು, ಇಂಟರ್ನ್ಯಾಷನಲ್ ಚಾನಲ್ಗಳ ತನಕ ಹೋಯಿತು. ನೀವು ಅದನ್ನು ಷಡ್ಯಂತ್ರದ ಭಾಗ ಅಂತೀರಿ. ಸಹಜ ಅಲ್ವಾ? ಒಂದು ದೇವಸ್ಥಾನದ ಇರುವ ಪ್ರಮುಖ ದೇವಸ್ಥಾನ ಇರುವ ಊರಿನಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರವೆಸಗಿ ಹೂತು ಹಾಕಲಾಗಿದೆ ಅನ್ನೋ ಆರೋಪ ಬಂದಾಗ ಸಹಜ ಮಾಧ್ಯಮಗಳಿಗೊಂದು ಕುತೂಹಲ ಬರುತ್ತೆ. ಅವ್ರು ನ್ಯಾಚುರಲಿ ಕವರ್ ಮಾಡಿದ್ದಾರೆ ಅಂತಂತೀನಿ ನಾನು.
How come Al Jazeera Al Jazeera ಹೆಂಗೆ ಅಜಿತ್?
Al ಜಜಿ ಹಾಂ
ಅಜಿತ್, ನಾನು ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ, ಇಲ್ಲಿರೋ ಬಹುತೇಕರಿಗೆ ಗೊತ್ತಿರಲಿಕ್ಕಿಲ್ಲ. ನಾನು ಏನು ಯಾವುದೇ ಮತಪಂಥಗಳ ನಡುವೆ ಕದನಕ್ಕೆ ಹಚ್ಚಲಿಕ್ಕೆ ನನಗೆ ಯಾವತ್ತೂ ಇಷ್ಟ ಇಲ್ಲ, ಬಟ್ ಸುಮ್ಮನೆ ಪ್ರಶ್ನೆ ಮಾಡೋದು ನಾನು. ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಒಂದು ಮಾಸ್ಕ್ನಲ್ಲಿ ಒಂದು ಪುಟ್ಟ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ. ಐವತ್ತಾರು ವರ್ಷದ ಒಬ್ಬ ವೃದ್ಧ ಒಂದು ಆರು ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಸುದ್ದಿಯಾಗಿದೆಯಾ? ಕೆಲವರಿಗೆ ಗೊತ್ತಿರ್ಬೋದು. ಬೆಳಗಾವಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ರೇಪ್ ಆಯಿತು. ಒಂದು ಒಂದು ನಾನು ಒಂದು ಪುಟ್ಟ ಮಗುವಿನ ಮೇಲೆ, ಐದು ವರ್ಷದ ಮಗುವಿನ ಮೇಲೆ ಆಕೆಗೆ ಚಾಕ್ಲೇಟ್ ತಿನ್ನಿಸ್ತೀನಿ ಅಂತ ಕರ್ಕೊಂಡೋಗಿದ್ದು ಮಾಸ್ಕ್ನಲ್ಲಿ. ಮಾಸ್ಕ್ನಲ್ಲಾಯಿತು. ಅದನ್ನು ಯಾರೋ ಒಬ್ಬ ಆ್ಯಕ್ಟಿವಿಸ್ಟ್ ಶೇರ್ ಮಾಡಿದ ನಂತರ, ಯೂಟ್ಯೂಬ್ ಅಥವಾ ಅವನ ಸಿ ಸಿ ಟಿ ವಿ ಕ್ಯಾಮ್ರಾದ ಫುಟೇಜನ್ನು ಶೇರ್ ಮಾಡಿದ ನಂತರ ಅವನ ವಿರುದ್ಧ ಇದಾಯಿತು, ಚರ್ಚೆ ನಡೀತು, ಯಾರದು ಏನು ಅಂತ. ಬಟ್ ದುರಂತ ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಆ ಮಗುವಿನ ತಂದೆ ಅವರು ಕಂಪ್ಲೇಂಟ್ ಕೂಡ ಕೊಡ್ಲಿಕ್ಕೆ ಆಗದೆ ಇರುವಷ್ಟು ವೀಕ್ ಸ್ಥಿತಿಗಿದ್ರು. ಮಾತನಾಡಿದ್ರ ಯಾರಾದರೂ? ಬೆಂಗಳೂರಿನಲ್ಲಿ ಇಲ್ಲೇ ಪ್ರಾಬಬ್ಲಿ ಹೆಗಡೆ ನಗರದಲ್ಲಿ ಒಂದು ಮಾಸ್ಕ್ನಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಅಸಾಲ್ಟ್ ಆಯಿತು ಅಂತ ಬಂತು. ಮಾಸ್ಕ್ನಲ್ಲಿ ನಾನು ಮೂರು ಘಟನೆಗಳನ್ನು ಮಾತ್ರ ಉಲ್ಲೇಖ ಮಾಡ್ತಿದ್ದೀನಿ. ಇಡೀ ದೇಶದಲ್ಲಿ ಮಾಸ್ಕ್ನಲ್ಲಿ ನಡೆದಿರುವಂಥ ಘಟನೆಗಳನ್ನು ತೆಗೆದರೆ ನಾನು ಕನಿಷ್ಠ ಪಕ್ಷ ಕಳೆದ ಒಂದು ವರ್ಷದಲ್ಲಿ ನೂರಕ್ಕೂ ಹೆಚ್ಚು ಘಟನೆಗಳನ್ನು ಉಲ್ಲೇಖಿಸಬಲ್ಲೆ. ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂಥದ್ದು ನೂರಕ್ಕೂ ಹೆಚ್ಚು ಘಟನೆಗಳನ್ನು ತೆಗೆದಿಡಬಲ್ಲೆ. ಯಾವತ್ತಾದರೂ ಅಲ್ ಜಜೀರಾ ರಿಪೋರ್ಟ್ ಮಾಡ್ತಾ? ಆಯಿತು, ನ್ಯಾಷನಲ್ ಮೀಡಿಯಾ ಹೆಸರು ಹೇಳಲಿಕ್ಕೆ ನಾನು ಇಚ್ಛೆ ಪಡಲ್ಲ. ಈ ನ್ಯಾಷನಲ್ ಮೀಡಿಯಾಗಳು ಯಾವತ್ತಾದರೂ ಚರ್ಚೆಗೆ ಬಂದ್ವಾ? ಕೇರಳದಲ್ಲಿರುವಂಥ ಈ ಕಮ್ಯುನಿಸ್ಟ್ ಮತ್ತು ಜಿಹಾದಿಸ್ಟ್ ಮೈಂಡ್ ಸೆಟ್ನ ಆ ಮೀಡಿಯಾಗಳು ಯಾರಿವತ್ತು ಧರ್ಮಸ್ಥಳ ಅಂತ ಬರಿಬೇಕಾದ್ರೆ ನೂರಾರು ಹೆಣ್ಣು ಮಕ್ಕಳು ನಾಪತ್ತೆಯಾಗಿರುವ ನಟೋರಿಯಸ್ ಧರ್ಮಸ್ಥಳ ಅಂತ ಅಂತಾನೇ ಶುರು ಮಾಡ್ತಾರೋ ಅವರುಗಳು ಯಾವತ್ತಾದರೂ ಮಾಸ್ಕಿನ ಬಗ್ಗೆ ಬರೆದ್ರಾ?
ಆ ಹೆಣ್ಣು ಮಗುವಿಗೆ ನಾನು ಆರಂಭದಿಂದಲೂ ಹೇಳ್ತಿದ್ದೀನಿ, ಈಗಲೂ ನಂದು ಅದೇ ವಾದ, ಮಾಸ್ಕ್ನಲ್ಲಾದರೂ ತಪ್ಪು, ದೇವಸ್ಥಾನದಲ್ಲಾದರೂ ತಪ್ಪು, ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಒಂದು ಧರ್ಮವನ್ನ ಬೇಕಂತ ಸುಳ್ಳು ಸುಳ್ಳು ಟಾರ್ಗೆಟ್ ಮಾಡೋದ. ಆ ಟಾರ್ಗೆಟ್ ಹೇಗಿದೆ ಅಂತಂದ್ರೆ, ಇವತ್ತಿಗೂ ಇಂಗ್ಲಿಷ್ ಮೀಡಿಯಾಗಳು ಒಬ್ಬ ಮೌಲ್ವಿ ಯಾರನ್ನಾದರೂ ರೇಪ್ ಮಾಡಿದ್ರೆ ಮೌಲ್ವಿ ಅಂತ ಬರೆಯೋದಿಲ್ಲ, ಒಬ್ಬ ತಾಂತ್ರಿಕ್ ರೇಪ್ ಮಾಡ್ದ ಅಂತ. ತಾಂತ್ರಿಕ ಅಂದ ತಕ್ಷಣ ಏನ್ರಿ ಅನ್ಸತ್ತೆ ನಮಗೆ? ಯಾರೋ ಒಬ್ಬ ಹಿಂದೂನೇ ಇರಬೇಕು ಅಂತ ಅನ್ನಿಸುವಂತೆ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಮಾಡುವಂಥ ಈ ಪ್ರಯತ್ನ ಇದೆಯಲ್ಲ, ಇದು ಯಾಕೆ, ಎಲ್ಲಿಂದ ಶುರುವಾಗುತ್ತೆ, ಯಾಕೆ ಇದನ್ನು ಮಾಡ್ತಾರೆ, ಯಾಕೆ ಇದನ್ನು ಮಾಡ್ತಾರೆ ಅಂದರೆ ಇದರಿಂದ ಒಂದು ವ್ಯವಸ್ಥಿತವಾಗಿರುವಂಥ ಷಡ್ಯಂತ್ರ ಇದೆ, ಹಿಂದೂ ಧರ್ಮವನ್ನು ಡಿಫೇಮ್ ಮಾಡಬೇಕು ಅಂತ. ಇಲ್ಲಂತೂ ತುಂಬ ಸ್ಪಷ್ಟವಾಗಿ ಗೋಚರವಾಗುತ್ತೆ. ಅಜಿತ್, ಅಲ್ ಜಜೀರಾದಲ್ಲಿ ಬಂದ ಕೆಲವೇ ದಿನಗಳಲ್ಲಿ ಎಸ್ ಡಿ ಪಿ ಐ ಬೀದಿಗೆ ಬರುತ್ತೆ. ಎಸ್ ಡಿ ಪಿ ಐ ಯಾಕ್ರಿ ಬೀದಿಗೆ ಬಂತು?
ಅಯ್ಯ, ಹೆಣ್ಣಿಗೆ ನ್ಯಾಯ ಕೇಳ್ತಿದ್ದಾರೆ ರೀ.
ಬಿಜೆಪಿ ಬಂದಾಗ ಬಿಜೆಪಿ ಬಂದಾಗ
ಹೆಣ್ಣಿಗೆ ನ್ಯಾಯ ಕೇಳೋದಕ್ಕೆ ಯಾವ ಸಂಘಟನೆ ಆದ್ರೇನು?
ಬಿಜೆಪಿ ಬಂದಾಗ ಪ್ರಶ್ನೆ ಮಾಡುವಂತ ಜನ ಎಸ್ ಡಿ ಪಿ ಐ ವಿಚಾರಕ್ಕೆ ಬಂದಾಗ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಸೌಜನ್ಯ ಕೇಸ್ನಲ್ಲಿ ಎಲ್ಲ ವಿಚಾರಣೆಗಳು ನಡೆದು ಹೋದ ನಂತರ, ಈಗ ಸೌಜನ್ಯ ಕೇಸ್ನಲ್ಲಿ let me come back to that point, Soujanya ಕೇಸ್ನಲ್ಲಿ ಸಂತೋಷ್ ರಾವ್ ಪಾತ್ರ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಹೀಗಾಗಿ ಸಂತೋಷ್ ರಾವ್ ನಿರಪರಾಧಿ, ನಿಜವಾದ ಆರೋಪಿ ಯಾರು ಅಂತ ಗೊತ್ತಾಗಬೇಕಾಗಿದೆ. ಫ್ಯಾಂಟಾಸ್ಟಿಕ್. ಅದೇ ಸೌಜನ್ಯ ಕೇಸ್ನಲ್ಲಿ ನೀವು ಯಾರನ್ನ ಆರೋಪಿ ಅಂತ ನಿಶ್ಚಲ್ ಜೈನನ್ ಕರೆದ್ರೋ ಆ ನಿಶ್ಚಲ್ ಜೈನ್ ಕೂಡ ನಿರಪರಾಧಿ, ಅವನ ಜೊತೆ ನೀವು ಯಾರ ನಾಲ್ಕು ಜನನ ಹೇಳ್ತೀರೋ ಅವರು ಕೂಡ ಸುಳ್ಳು ಪತ್ತೆ ಯಂತ್ರದ ಮೂಲಕ ನಮ್ದು ಯಾವುದೇ ತಪ್ಪಿಲ್ಲ ಅಂತ ಅವ್ರದ್ದು ಪ್ರೂವ್ ಆಗಿದೆ, ಕೋರ್ಟ್ ಹ್ಯಾಸ್ ಅಕ್ಸೆಪ್ಟೆಡ್, ಇವ್ರದ್ದೇನು ತಪ್ಪಿದ್ರಲಿಲ್ಲ, ಇನ್ನು ಮುಂದೆ ಇವ್ರಿಗೆ ವಿಚಾರಣೆ ಕರಿಬೇಡಿ ಅಂತ ಹೇಳಿದ್ಯಲ್ಲ, ಮತ್ತೆ ಯಾಕೆ ಧರ್ಮಸ್ಥಳ ಅಂತ ಕಡೆಯೋದು? ಸಂತೋಷ್ ರಾವ್ ಎಷ್ಟರ ಮಟ್ಟಿಗೆ ನಿರಪರಾಧಿ ಅಂತ ಕೋರ್ಟ್ ಹೇಳಿದೆಯೋ ಅದೇ ಕೋರ್ಟ್ ಅಲ್ಲ ಅಂತನೂ ಹೇಳಿದೆ. ಆದರೆ ಸಂತೋಷ್ ರಾವ್ ಅಪರಾಧಿ ಅಂತ ಸಿ ಬಿ ಐ ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ ಎಸ್ ಐ ಟಿ ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ ಸಿ ಐ ಡಿ ಹೇಳಿದೆ, ಸಂತೋಷ್ ರಾವ್ ಅಪರಾಧಿ ಅಂತ ಲೋಕಲ್ ಪೊಲೀಸರು ಹೇಳಿದ್ದಾರೆ. ಫೋರ್ ಬಾರ್ ಒನ್ ನಾಲ್ಕು ಜನ ಸಂತೋಷ್ ರಾವ್ ಅಪರಾಧಿ ಅಂತ ಹೇಳಿದ್ದಾರೆ. ಕೋರ್ಟ್ನಲ್ಲಿ ಮಾತ್ರ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿದ್ದೋದ್ರೆ, ನೀವು ಸಂತೋಷ್ ರಾವ್ ನಿರಪರಾಧಿ ಅನ್ನೋ ಕಾರಣಕ್ಕೋಸ್ಕರ ವೀರೇಂದ್ರ ಹೆಗಡೆಯವರೇ ಅಪರಾಧಿ ಅಂತ ಹೇಳ್ತೀರಲ್ಲ, ಅದನ್ನ ವಿರೋಧಿಸಿ ಅದನ್ನ ಸಪ್ ಸಮರ್ಥಿಸ್ಕೊಳ್ಳಿಕ್ಕೆ ಎಸ್ ಡಿ ಪಿ ಐನವ್ರು ಬರ್ತಾರೆ ಅಂತಂದ್ರೆ ಅನುಮಾನ ಇರೋದಿಲ್ವಾ ಅಜಿತ್? ಯಾತಕ್ಕೆ ಬರ್ತಾರೆ ಅಂತ, ಇದ್ರ ಹಿಂದೆ ಇರ್ಬೋದಾಗಿರುವಂಥ ಷಡ್ಯಂತ್ರ ಎಂಥದ್ದು ಅಂತ ತಿಳ್ಕೊಳ್ಬೇಕು ಅಂತ ಅನ್ಸೋದಿಲ್ವಾ? ಒಬ್ಬ ಹಿಂದುವಾಗಿ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಆಕೆಯ ನ್ಯಾಯಕ್ಕೋಸ್ಕರ ಮಾಡ್ತಿರುವ ಹೋರಾಟ ಸರಿ, ಆದರೆ ನ್ಯಾಯಕ್ಕೋಸ್ಕರ ಮಾಡ್ತಿರೋ ಹೋರಾಟಕ್ಕೆ ಇದಂಗೆ? ನಾನು ಸುಮ್ಮನೆ ಒಂದು ಘಟನೆ ಹೇಳ್ತೀನಿ ನಿಮಗೆ, ನಿಮಗೂ ಕೂಡ ಅಷ್ಟೇ ಪ್ರಭಾವಿಯಾಗಿ ಹೇಳಬೇಕು ಅಂತಂದ್ರೆ, ಕಳೆದ ಕೆಲವು ತಿಂಗಳುಗಳ ಹಿಂದೆ ಬನ್ನೇರುಘಟ್ಟದ ರಸ್ತೆಯಲ್ಲಿ ಮೂವತ್ತೊಂಬತ್ತು ವರ್ಷದ ಹೆಣ್ಣು ಮಗಳು ತನ್ನ ತಂಗಿಯ ಎರಡು ವರ್ಷದ ಮಗುವನ್ನ ಕರ್ಕೊಂಡು ಹೋಗ್ತಾ ಇದ್ರು. ಆಕೆ ಆಕೆಯನ್ನ ಯಾರೋ ಎಳ್ಕೊಂಡು ಹೋದ್ರು, ಗೊತ್ತಾಗ್ಲಿಲ್ಲ. ಪಕ್ಕದ ಕಾಡಿನಂತಿರುವಂಥ ಜಾಗದಲ್ಲಿ ಇಬ್ರು ಕೂತ್ಕೊಂಡಿದ್ರು. ಅವರಿಗೆ ಮಗು ಅಳೋ ಸದ್ದು ಕೇಳಿ ಬಂದಾಗ ಅಲ್ಲಿ ಓಡ್ ಬಂದು ನೋಡ್ತಾರೆ, ತಾಯಿ ಇರಲಿಲ್ಲ. ನೋಡಿದ್ರೆ ರೇಪ್ ಅಂಡ್ ಮರ್ಡರ್ ಆಗಿತ್ತು. ನಾನು ಕನಕ ಬನ್ನೇರುಘಟ್ಟದ ರೋಡ್ನಲ್ಲಿ ನಡೆದಿದೆ ಅನ್ನೋ ಕಾರಣಕ್ಕೋಸ್ಕರ ಸಮೀರ್ ಅಲ್ಲೇ ಇರ್ತಾನೆ, ಅವನು ಮಾಡಿರ್ಬೋದು ಅಂತ ಹೇಳಿದ್ರೆ ಸರಿನಾ?
ಸರಿನಾ? It's not right, definitely not right. I am sorry.
ಮಾಡಬಾರ್ದು.
ನಾನು ಆ ತಾಯಿಗೆ ಯಾರಿಗೆ ರೇಪ್ ಆಗಿದೆಯೋ ಅವ್ರನ್ನ ಕ್ಷಮೆ ಕೇಳ್ತೀನಿ. ಅವರನ್ನ ಈ ಘಟನೆಯಲ್ಲಿ ತರಬೇಕಾಯ್ತು, ನನ್ನ ನನ್ನ ಹೃದಯಕ್ಕೆ ವೇದನೆ ಇದೆ, ನಾನು ಅದನ್ನು ತರಬೇಕಾದಾಗ ನೋವಿದೆ. ಬಟ್ ಬನ್ನೇರ್ಘಟ್ಟದಲ್ಲಿ ಆಗಿದೆ ಅಂತ ಮಾತ್ರಕ್ಕೆ ನೀನಾ? ನಾನೊಂದು ಎ ವಿಡಿಯೋ ಬಳಸ್ಕೊಂಡು ಹೇಳಲ್ಲ ಹೀಗೆ ಅಂತ. ಆಯ್ತು, ಆಕೆಗೆ ನ್ಯಾಯ ಸಿಗಬೇಕು, ಆದ್ರೆ ನ್ಯಾಯ ಯಾರು ಕೊಡಿಸ್ಬೇಕು? ನೀವು ಟಿವಿ ಚಾನಲಲ್ಲಿ ಕೊಡಿಸೋದಾ, ಯೂಟ್ಯೂಬ್ ಚಾನಲಲ್ಲಿ ಕೊಡಿಸೋದಾ? ಅದಕ್ಕೊಂದು ವ್ಯವಸ್ಥೆ ಇಲ್ವಾ? ಆ ವ್ಯವಸ್ಥೆಯ ಮೂಲಕ ಸಿಗಬೇಕಾಗಿರೋದು ಸಿಕ್ಕ ನಂತರವೂ ಕೂಡ ನೀವು ಅದನ್ನ ಹಿಡ್ಕೊಳ್ತೀರಿ, ಅದರಲ್ಲಿ ಏನೂ ಸಿಗೋದಿಲ್ಲ ಅಂತ ಗೊತ್ತಾದಾಗ ದಿನ ಬೆಳಗಾದ್ರೆ ಒಂದು ಕತೆ ತಗೊಂಡು ಬರ್ತೀರಾ? I I wonder, ಧರ್ಮಸ್ಥಳದಲ್ಲಿ ಯಾರೇ ಸತ್ರುನು ಆ ಹೋರಾಟಗಾರರು ಬಂದು ಏನು ಹೇಳ್ತಾರೆ ಗೊತ್ತಾ? ಅವ್ನು ನಿನ್ನೆ ನನ್ನ ಜೊತೆ ಬಂದು ಮಾತಾಡ್ಕೊಂಡು ಹೋಗಿದ್ದ, ನನ್ನ ಹತ್ರ ಪ್ರೂಫ್ ಇದೆ ಅಂತ ಹೇಳಿದ್ದ, ಕೊಂದುಬಿಟ್ರು ಅಂತ. ಯಾರೇ ಸಾಯ್ಲಿ, ಧರ್ಮಸ್ಥಳದಲ್ಲಿ ಕಾಲ್ ಜಾರ್ ಬಿದ್ದು ಸಾಯ್ಲಿ, ಆಕ್ಸಿಡೆಂಟಲ್ ಸಾಯ್ಲಿ, ಅವ್ನು ನೇಣು ಹಾಕೊಂಡು ಸಾಯ್ಲಿ, ಯಾರೇ ಸತ್ರು ಇವನು ಬಂದು ಹೀಗೆ ಸಾಯಿಸ್ಬಿಟ್ರು ಅಂತ ಹೇಳುವಂಥ ಈ ಪ್ರಕ್ರಿಯೆ ಇದೆಯಲ್ಲ, ಇದು ಜನರನ್ನು ಭಡಕಾಯಿಸುವಂಥ ಪ್ರಕ್ರಿಯೆ, ಜನರ ಮನಸ್ಸಿನೊಳಗೆ ಒಂದು ಭೇದ ಬುದ್ಧಿಯನ್ನು ಉಂಟು ಮಾಡುವಂಥ ಪ್ರಕ್ರಿಯೆ, ಅನುಮಾನವನ್ನು ಸಂಶಯವನ್ನು ಉಂಟು ಮಾಡುವಂಥ ಪ್ರಕ್ರಿಯೆ. ಇದು ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ ಹಿಂದೂ ಧರ್ಮೀಯರಲ್ಲಿದ್ದಂಥ ಶ್ರದ್ಧೆಯನ್ನು ನಾಶ ಮಾಡಬೇಕು ಅಂತ. ಯಾರಿಗೆ ಲಾಭ ಇದೆ ಶ್ರದ್ಧೆಯನ್ನು ನಾಶ ಮಾಡಿದರೆ? ಧರ್ಮಸ್ಥಳ ನಾಶ ಮಾಡಿದರೆ ಯಾರಿಗೆ ಲಾಭ ಇದೆ? ನನಗೆ ಗೊತ್ತಿದೆ ಯಾರಿಗೆ ಲಾಭ ಇದೆ ಅಂತ. ಅವರುಗಳೆಲ್ಲ ಸೇರ್ಕೊಂಡು ಈ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಅದಕ್ಕೆ ಕೇಳೋದು, ನನಗೂ ನ್ಯಾಯ ಬೇಕಲ್ಲ. ಇಷ್ಟು ದಿನಗಳ ಕಾಲ ನನ್ನ ಮನಸ್ಸನ್ನು ಹಾಳು ಮಾಡಿದ್ದೀರಿ, ಇಷ್ಟು ದಿನಗಳ ಕಾಲ ನಾನು ನಂಬಿದ್ನಲ್ಲ, ಆ ಆ ಮಾಸ್ಕ್ ಮ್ಯಾನ್ ಬಂದರೆ ಕೆಳಗಡೆ ಏನಾದರೂ ಸಿಗುತ್ತೇನೋ, ಸಿಕ್ಕಿದ್ರೆ ನ್ಯಾಯ ಹೊರಗೆ ಬರುತ್ತೆ, ಅನೇಕರಿಗಾಗಿರೋದು ಗೊತ್ತಾಗುತ್ತೆ ಅಂತ ನಾನು ಒಂದು ಕ್ಷಣ ನಂಬಿಟ್ನಲ್ಲ. ನಾನು ನನ್ನ ತಾತನ ಕಾಲದಿಂದಲೂ ನಂಬ್ಕೊಂಡು ಬಂದಿರುವಂಥ ಧರ್ಮಸ್ಥಳದ ಕುರಿತಂತೆ ನನಗೊಂದು ಉಂಟಾಗಿರುವಂಥ ಈ ಅನುಮಾನಕ್ಕೆ, ನನಗಾಗಿರುವಂಥ ಅನ್ಯಾಯಕ್ಕೆ ನನಗೊಂದು ನ್ಯಾಯ ಬೇಕಲ್ಲ. ಈಗ ಸರ್ಕಾರ ಕೊಡಬಹುದಾಗಿರೋದು ಒಂದೇ ಒಂದು, ಎಸ್ ಐ ಟಿ ರಚನೆ ಮಾಡಿ ಇವ್ರು ಹೇಳಲಿಕ್ಕೆ ಹಿಂದೆ ಇದ್ದಂಥ ರೀಸನ್ಗಳೇನು ಅಂತ ಹುಡುಕಿ ನನ್ನ ಮುಂದೆ ಇಟ್ಟರೆ ಆಗ ನನಗೆ ಸಮಾಧಾನ ಆಗುತ್ತಲ್ಲ. Is it not?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.